ನಿಮ್ಮ ರ್ಯಾಪಿಡ್ ನನ್ನ ಮಕ್ಳ, ರ್ಯಾಪಿಡ್ ಅದ್ರ ನನ್ನ ಮಕ್ಳ ಚಾಪ್ಲತ್ ಹೊಡಿಬೇಕು
ಸರ್, ನಾನು ಎಷ್ಟು ಹೇಳ್ತಿರೋದು ಹೇಳಿ ನೀವು. ಸರ್, ಅಕಸ್ಮಾತ್ ಯಾಕೆ ಓಡಿಸ್ತೀರಾ ಸರ್?
ನನ್ನ ಮಕ್ಳ ನಿಮಗೆ.
ನೀವು ಓಡಿಸ್ತೀರ ಮೇಲೆ ಒಂದು ಪ್ರಶ್ನೆ ಕೇಳ್ತೀನಿ ಹೇಳಿ ಇಲ್ಲಿ ನೀವು.
ಇನ್ನೇನ್ಲ ಕೆಟ್ಟ ನನ್ನ ಮಕ್ಳ ಬೈಕ್ ಬಿಟ್ಬಿಟ್ಟು ನನ್ನ ಮಕ್ಳನ್ನ ಮಾಡಿದ್ರನ್ನ ಹಾಳು ಮಾಡಾಕಿಲ್ಲ ನನ್ನ ಮಕ್ಳ. ಬೇಕಾ ಬಿಟ್ಟು ರೈಟ್ ಕೊಡ್ತಾನ ನನ್ನ ಮಕ್ಳ. ನಿಮ್ಮ ಅವ್ರು ರ್ಯಾಪಿಡ್ದಾರನಾಕಿ ಸಡಗಿದತ್ತಾರಲ್ಲ ಬಂದು. ಆ
ಸರ್, ಒಂದು ಮಾತು ಕೇಳಿ ಇಲ್ಲಿ. ನಾನಲ್ಲ ಬೈಕ್ ಬಿಟ್ಟಿರೋದು, ನಾನು ಕೆಲಸ ಮಾಡ್ತಿರೋದು ಸರ್ ಇಲ್ಲಿ, ಆಯಿತಾ?
ಅಲ್ಲ ನೀನು ಮತ್ತೆ ಹೇಳ ಉಗಿಲ್ಲ ಅವ್ರಿಗೆಲ್ಲ ಆಪಿ ಸ್ಟಾಪರ್ಗೆಲ್ಲವ ಹಿಂಗೆ ಜನಗಳಿಗೆ ತೊಂದರೆ ಕೊಡ್ತೀರಿ ಅಂತ ಉಗಿರ್ಲಕ್ಕ ಯಾಕಿದ್ರೆ ಏನು ಚಟ ನಮ್ಗೆಲ್ಲ ಇಲ್ಲಿ.
ನಾನು ಕೆಲಸ ಮಾಡ್ತಿದ್ದೀನಿ, ನೀವು ಕೆಲಸ ಮಾಡ್ತೀರಾ. ಒಂದು ಸರ್, ಒಂದು
ಏ ಅಚ್ಚ ಕನ್ನಡದೆಲ್ಲ ಬೈತಿದ್ದೀನಿ ಕಣ ನಾನು, ನೀನು ಅಚ್ಚ ಕನ್ನಡದೆಲ್ಲ ಬೈತಿದ್ದೀನಿ, ಚಡಗಿತೈತೀನಿ ಅಂತ ನೀನು. ನಿಮ್ಮ ಅವ್ರು ರ್ಯಾಪಿಡ್ದಾರನಾಕೆ ನನ್ನ ಮಕ್ಳ ಬೈಕ್ ಬಿಟ್ಟು ನನ್ನ ಮಕ್ಳ ನಮ್ಮೆಲ್ಲ ಹಾಳು ಮಾಡಾಕಿದ್ರಲ್ಲ.
ಸರ್,
ನಮಗೆಲ್ಲ ಇವತ್ತು ಇದು ನನ್ನ ಮಕ್ಳು ಬೆಳಿಗ್ಗೆ ಸಂಜೆ ತನಕ ಅಯ್ಯೋನ ಮಾಡಿಬಿಟ್ರಲ್ಲ ನನ್ನ ಮಕ್ಳ ನೀವು.
ನನ್ನ ಮೂಗ್ತಿದೆ.
ರ್ಯಾಪಿಡ ಬೈಕ್ ಬಿಟ್ಟು ನನ್ನ ಮಕ್ಳ ನೀವು. ಓ ಏನೋ ಬೊಗಳ್ತಾವನಿಲ್ಲ ಏನಾಕ ಸುದ್ದ ನಂದು ಅಂತಾವ.
ನಾನು ಸಾರ್ ಅಂತ ಮಾತಾಡ್ತೀನಿ, ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ.
ಇಷ್ಟಿನ ಗಂಟೆ ಒಂದು ಫೋನ್ ಇಲ್ಲ, ಇವತ್ತು ಹೆಂಗೆ ಬಂತು ಫೋನು? ಅಲ್ಲ ಇಷ್ಟಿನ ಗಂಟೆ ಫೋನ್ ಇಲ್ಲ.
ಹಾಂ,
ಕಸ್ಟಮರ್ಗೆಲ್ಲ ನಾವು ಮಾಡಿದಾಗೆಲ್ಲ ಎತ್ತಿರಲಿಲ್ಲ, ನೀನು ಹೆಂಗೆ ಫೋನ್ ಮಾಡ್ತಿದ್ದೀಯ ಇವಾಗ?
ಕೆಳಗೆ ಯಾಕೆ ಇಳ್ಸಿದ್ದು ಅಷ್ಟು ಹೇಳಿ ಸರ್, ನಾನು ಫೋನ್ ಕಟ್ ಮಾಡ್ತೀನಿ, ಓಕೆ ಹೇಳಿ ನೀವು.
ಏ ಏ ನಿನ್ನ ಅಮೌಂಟ್ ಯಾಕೆ ಕಡಿಮೆ ಕೊಟ್ಟ ನೀನು? 10 ಕಿಲೋಮೀಟ್ರ್ ಎಷ್ಟು ಕೊಡ್ಬೇಕು?
ಏನು?
180 ಕೊಡ್ಬೇಕು, 160 ಹೆಂಗೆ ಕೊಟ್ಟೆ ನೀನು?
ಅದೇ ಸರ್, ಅಷ್ಟು ನೀವು ಹೋಗಲ್ಲ ಅಂದರೆ ಮೊದಲೇ ಕ್ಯಾನ್ಸಲ್ ಮಾಡಬೇಕಲ್ಲ ನೀವು. OTP ತಗೊಂಡು ಯಾಕೆ ಇಳ್ಸಿದ್ರಿ ಕೆಳಗೆ?
ಮೊದಲ ಅದಕ್ಕೆ ಕ್ಯಾನ್ಸಲ್ ಮಾಡಿದ್ದು. ಏನೀಗ ಏನ್ ಕಿತ್ತೈತಿ ನೀವು ರ್ಯಾಪಿಡ ಕಂತ ಬಂದ್ರೆ ಸಡಗಿದೈತ್ರ ಅಂತ ಬಾ ಬಾ ಅದೇ ಇಲ್ಲಾಗ ಬಾ ಯಲಹಂಕಕ್ಕೆ ಏನ್ ಕಿತ್ತೈತಿ ಕರ್ಕೊಬಾ ನೀವು.
ಹಾಂ ಸರ್.
ಏನ್ ಕಿತ್ತೈತಿಯೋ ಲೇ ರ್ಯಾಪಿಡ್ ನನ್ನ ಮಕ್ಳ.
ಹಾಂ, ಜಾಸ್ತಿ ಮಾತಾಡಬೇಡಿ, ಇಕ್ಕಿ ಫೋನು.